ಉನ್ನತ ಶಿಕ್ಷಣ ಸಚಿವರು ಈ ಸ್ಟೋರಿನ ನೋಡಲೇಬೇಕಾಗಿದೆ. ಡಾಕ್ಟರ್ MC Sudhakar ಅವರ ಕ್ಷೇತ್ರದ ರಸ್ತೆಗಳ ಪಾಡು ಯಾರೂ ಕೇಳೋರಿಲ್ಲ. ಉನ್ನತ ಶಿಕ್ಷಣ ಸಚಿವರು ನೋಡಬೇಕಾದಂತಹ ಸ್ಟೋರಿ ಇದು. ಡಾಕ್ಟರ್ MC Sudhakar ಅವರ ಕ್ಷೇತ್ರದಲ್ಲಿ ಗುಂಡಿಗಳದ್ದೇ ದರ್ಬಾರ್. jangamshigehalli ಗ್ರಾಮದಲ್ಲಿ ಗುಂಡಿಗಳದ್ದೇ ಕಾರುಬಾರ್ ಆಗಬಿಟ್ಟಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕು jangamshigehalli ಉನ್ನತ ಶಿಕ್ಷಣ ಸಚಿವರ ಕ್ಷೇತ್ರ. ನಿರಂತರ ಮಳೆಗೆ ಮುಖ್ಯ ರಸ್ತೆಯಲ್ಲಿ ಹೆಚ್ಚಾಗ್ತಾ ಇದೆ ಗುಂಡಿಗಳು. 30 ವರ್ಷಗಳಿಂದ ಸೂಕ್ತ ರಸ್ತೆ ಇಲ್ಲದೆ ಗ್ರಾಮಸ್ಥರು ಪರದಾಡುವಂತಹ ಸ್ಥಿತಿ. ಗುಂಡಿಗಳಲ್ಲಿ ಮಳೆ ನೀರು ತುಂಬಿಕೊಂಡು ಜನರು ಒದ್ದಾಡ್ತಾ ಇದ್ದಾರೆ. ಗುಂಡಿಗಳ ಹಿನ್ನೆಲೆ ಹೆಚ್ಚಾಗ್ತಾ ಇದೆ ಅಪಘಾತದ ಪ್ರಕರಣಗಳು. ಎಸ್, ತಾವು ನೋಡಬಹುದು ಸ್ಕ್ರೀನ್ನಲ್ಲಿ jangamshigehalli, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಖುದ್ದು ಉನ್ನತ ಶಿಕ್ಷಣ ಸಚಿವರ ಕ್ಷೇತ್ರ ಡಾಕ್ಟರ್ MC Sudhakar. ಅದು ಮುಖ್ಯ ರಸ್ತೆ, ಯಾವುದೋ ಒಂದು ಸಣ್ಣ ಅಡ್ಡ ರಸ್ತೆ ಅಲ್ಲ ಅದು. ಆ ಗ್ರಾಮಕ್ಕೆ ಸಂಪರ್ಕವನ್ನು ಕಲ್ಪಿಸುವಂತಹ ಮುಖ್ಯ ರಸ್ತೆ. ಎಷ್ಟು ದೊಡ್ಡ ದೊಡ್ಡ ಹಳ್ಳಗಳು, ಮಳೆ ಬಂದಾಗ ನೀರು ತುಂಬಿಕೊಂಡು ಒಂದು ರೀತಿಯಲ್ಲಿ ನೀರು ತುಂಬಿರುವಂತಹ ಗುಂಡಿಗಳು ರಸ್ತೆಯಲ್ಲಿ. ರಸ್ತೆ ಯಾವುದು, ಗುಂಡಿ ಯಾವುದು, ಈ ಮಧ್ಯದಲ್ಲೇ ಬೈಕ್ ಸವಾರರು, ವಾಹನ ಸವಾರರು ಓಡಾಡುವಂತಹ ಒಂದು ಪರಿಸ್ಥಿತಿ. 30 ವರ್ಷಗಳಿಂದ ಇದೇ ಪಾಡು. ಕೇಳಿದ್ರೂ ಕೂಡ ಸರಿಯಾದಂತಹ ಮೂಲಭೂತ ಸೌಕರ್ಯ, ರಸ್ತೆ ವ್ಯವಸ್ಥೆಯನ್ನೇ ಮಾಡಿಲ್ಲ ಉನ್ನತ ಶಿಕ್ಷಣ ಸಚಿವರ ಕ್ಷೇತ್ರದಲ್ಲಿ. ಅಧಿಕಾರಿಗಳ ನಿರ್ಲಕ್ಷ್ಯ, ಜನರು ಪರದಾಡುವಂತಹ ಪರಿಸ್ಥಿತಿ.